ಹಲ್ ಹಲೋ
ಹಲೋ
ಹಲೋ ರೀ, ನಮಸ್ಕಾರ ರೀ.
ನಮಸ್ಕಾರ, ಯಾರು ಮಾತಾಡೋದು ಸರ್?
ನಾವು ಗುಣದಾಳ ಅಂತ ಹೇಳಿ ಜಲ್ನ ಪೊಲೀಸರು. ಮೊನ್ನೆ ಕಾಲ್ ಮಾಡಿದಲ್ರಿ ಹಾಂ.
ಹಾಂ ನಮಸ್ಕಾರ, ಹೇಳಿ. ನಮ್ದು ಹಾಂ ಮೊನ್ನೆ ಫೋನ್ ಮಾಡಿದೆ. ಹಾಂ ನಮಸ್ಕಾರ, ಹೇಳಿ ಸರ್.
ನಮಸ್ಕಾರ. ಇದು ರೀ, ಅದ ಮನೆ ಚೇಂಜ್ ಮಾಡ್ತಂತಂದ್ರೆ ಮಾಡಿದ್ರೇನ್ರಿ ಇಲ್ಲಿ ಕೀರ್ತಿ ನಗರ?
ಮಾಡೀನಿ ಸರ್, ಪಿ ಎಸ್ ಎಸ್ ಸಾಹೇಬ್ರು ಭೇಟಿಯಾಗೀನಿ ಸರ್ ನಾನು ಮೊನ್ನೆ.
ಹೌದು ಸರ್. ಹಾಂ ಸರ್, ಯಾರು ನಮ್ಮಲ್ಲಿ ಸರ್, ಜಲ್ನಗರ ಸರ್?
ಹಾಂ ಹಾಂ ನಿಮ್ಮ ಜಲನಗರ ಪಿ ಎಸ್ I ಇಬ್ಬರು ಇದ್ರಿ.
ಹಾಂ ಸರ್.
ಕಲ್ಲೂರು ಸರ್ ಇದ್ರಿ, ಆಮೇಲೆ ಇನ್ನೊಬ್ಬರು ಯಾರ್ದಾರಲ್ಲ ರೀ, ಸಂಗಾಪುರ ಸರ್ ಇಬ್ಬರು ಇದ್ದಾಗ ಭೇಟಿಯಾಗೀನಿ ರೀ.
ಸಂಗಾಪುರ ಸರ್. ಹಾಂ ಸರ್. ಹಾಂ ಸರ್.
ಅದೇನೋ ಫೇಸ್ಬುಕ್ನಾಗ ಹಾಕಿರಿ, ಡಿಲೀಟ್ ಮಾಡಿರಿ ಅಂತಂದ್ರೆ.
ಹೌದು ಹೌದು ಸರ್. ಹಾಂ ಸರ್.
ಏನು ರೀ ಮತ್ತು ನಮಗೇನು ಸಣ್ಣ ಸಣ್ಣ ಪುಟ್ಟ ಟೀಕೆ ಮಾಡ್ಲಿಕ್ಕೂ ನಮ್ಗೆ ಕೊಡ್ಲಿಕ್ಕೆ ಹೆಂಗೆ ರೀ ಅಂತಂದಿನಿ ರೀ.
ಹಾಂ ಸರ್.
ಅಷ್ಟಕ್ಕೆ ಅವ್ರು ಸುಮ್ಮನಾದ್ರೆ ಮತ್ತು ನಾನು ನಾನು ಮೂರ್ನಾಲ್ಕು ಸರಿ ಫೋನ್ ಮಾಡೀನಿ ರೀ ಅವ್ರಿಗೆ.
ಹಾಂ ಸರ್.
ಫೋನ್ ಮಾಡೀನಿ, ಎರಡು ಸಲ ಸ್ಟೇಷನ್ಗೆ ಬಂದೀನಿ ರೀ.
ಹಾಂ ಹಾಂ.
ಕಡಿಕಲ್ಲಿ ಡಿ ಎಸ್ ಪಿ ಆಫೀಸ್ ಮುಂದೆ ಸಿಕ್ಕಿದ್ರು ರೀ, ಡಿ ಎಸ್ ಪಿ ಆಫೀಸ್ ಮುಂದೆ ಸಿಕ್ಕಿದ್ರು. ಇಬ್ಬರು ಇದ್ದಾಗ ನಾನಾಗೆ ನಾನಾಗೆ ಹೋಗಿ ಭೇಟಿಯಾಗಿ ನಾನಾಗೆ ಯಾಕೆ ಸರ್ ಯಾಕೆ ಕರೆದ್ರಿ ಅಂತ ಕೇಳಿದೆ.
ಹಾಂ ಸರ್. ಹಾಂ ರೀ.
ಅದು ಫೇಸ್ಬುಕ್ನಾಗ ಹಾಕಿರಿ ಡಿಲೀಟ್ ಮಾಡ್ರಿ ಅಂತಂದ್ರು. ನಾನು ಮಾಡಂಗಿಲ್ಲ ಸರ್ ಅಂತ ಹೇಳಿನಿ ರೀ.
ಹಾಂ ಹಾಂ ಹಾಂ.
ಈಗ ಮತ್ತೇನು ಹೇಳಿ ಸರ್?
ಇಲ್ರಿ, ಅದರ ಕೇಳಿದ್ರಿ ಏನಾಯ್ತು ಏನಿಲ್ಲ ಅಂತ ಹೇಳಿ ಸರ್.
ಸರ್ ಆ್ಯಕ್ಚುಲಿ ಹೇಳಿ ಸರ, ನಾನು ಒಂದು ಮಟ್ಕಾ ಬಗ್ಗೆ ಒಂದು ಸುದ್ದಿ ಮಾಡೀನಿ ರೀ ಒಂದು ಯೂಟ್ಯೂಬ್ಗೆ, ನನ್ನ ಚಾನಲ್ಗೆ.
ಹ್ಞೂ ರೀ. ಹೌದು ಸರ್, ನೋಡೀನಿ. ಹ್ಞೂ.
ಅದರಿಂದ ನನಗೆ ಆ್ಯಕ್ಚುಲಿ ಜೀವ ಬೆದರಿಕೆ ಅದ ರೀ.
ಹಾಂ ಹಾಂ ಹಾಂ.
ಜೀವ ಬೆದರಿಕೆ ಅದ. ಅದಕ್ಕೆ ನಾ ಸತ್ರ ಏನು ಕಾರಣ ಅಂತ ತಿಳ್ಕೊಂಡು ಒಂದು ವಿಡಿಯೋ ಮಾಡೀನಿ ರೀ.
ಹ್ಞೂ. ಹಾಂ ಸರ್.
ವಿಡಿಯೋ ಮಾಡಿ ಅದು ನಮ್ಮ ನನ್ನ ಹೆಂಡತಿ ಕೈಯಾಗ ಮತ್ತು ನಮ್ಮ ಪತ್ ನಮ್ಮ ಪತ್ರಿಕೆ ಗ್ರಾಫಿಕ್ ಡಿಸೈನ್ ಇದ್ದಾರೆ ರೀ ಒಬ್ಬರು, ಬೆಳಗಾವ್ದಾಗ ಒಬ್ಬರು, ಬೆಂಗಳೂರಾಗ ಒಬ್ಬರು.
ಹಾಂ ಸರ್. ಹಾಂ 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 ಸರ್.
ಅವ್ರು ಅವ್ರಿಗೆ ವಿಡಿಯೋ ಕಳ್ಸೀನಿ ರೀ.
ಹಾಂ ಸರ್.
ಅದು ಏನು ಮಾಫಿಯಾ ಅದ, ನನಗೆ ಯಾರ್ಯಾರು ಬಂದು ಈ ಮೂರ್ನಾಲ್ಕು ದಿವಸ ನನಗೆ ಯಾರ್ಯಾರು ಬಂದು ಭೇಟಿಯಾಗ್ಯಾರ, ನನಗೆ ಏನು ಒತ್ತಡ ಹಾಕ್ಯಾರ, ಆಮೇಲೆ ಆ್ಯಕ್ಚುಲಿ ಏನು ರೀ ಪಬ್ಲಿಕ್ ಅಲ್ಲ ಸರ್, ಡಿಪಾರ್ಟ್ಮೆಂಟ್ನವ್ರು ಸರ್, ಡಿಪಾರ್ಟ್ಮೆಂಟ್ನವ್ರು ನನಗೆ ಭೇಟಿಯಾಗಿದ್ದಾರೆ ರೀ.
ಹಾಂ ಹಾಂ. ಏ ಪಬ್ಲಿಕ್ ಸರ? ಪಬ್ಲಿಕ್ ಅನ್ ಸರ್, ಏನು ಡಿಪಾರ್ಟ್ಮೆಂಟ್ ಅದಾರ? ಹೌದಾ ಸರ್? ಹಾಂ.
ಹಾಂ, ಒಬ್ಬರು ಇಬ್ಬರು ಡಿ ಎಸ್ ಪಿ ರ್ಯಾಂಕಿನ ಆಫೀಸರ್, ಒಬ್ಬರು ಸಿ ಪಿ I ರ್ಯಾಂಕಿನ ಆಫೀಸರ್ ನನಗೆ ಭೇಟಿಯಾಗಿದ್ದರು.
ಹಾಂ ಸರ್. ಹಾಂ ಸರ್.
ಏನು ರೀ ಭೇಟಿಯಾಗಿ ಅದು ವಿಡಿಯೋ ಡಿಲೀಟ್ ಮಾಡಂತಂದು ಹೇಳಿದ್ರು ಅವರು. ನಾನು ಮಾಡಂಗಿಲ್ಲ ಅಂತ ಹೇಳಿ ಸ್ಪಷ್ಟ ಹೇಳಿದೇನೆ ರೀ.
ಹಾಂ ಸರ್.
ಅದಾದಮೇಲೆ ಏನೇನು ಬೆಳವಣಿಗೆ ಆಗ್ಯಾವು, ಆಮೇಲೆ ಆ್ಯಕ್ಚುಲಿ ಏನು ಕಾರಣ ಅದ ಇದು ಏನು ರೀ, ಯಾವ ವಿಷಯ ಸಂಬಂಧ ಇವ್ರು ನನಗೆ ಬೆನ್ನತ್ತಾರ ನಾ ಎಲ್ಲ ಒಂದು ಡಿಟೇಲಾಗಿ ಒಂದು ವಿಡಿಯೋ ಮಾಡೀನಿ ರೀ.
ಹಾಂ ಸರ್. ಹಾಂ ಹಾಂ ಹಾಂ. ಹಾಂ ಹಾಂ ಹಾಂ.
ವಿಡಿಯೋ ಮಾಡೀನಿ ರೀ. ಆ ವಿಡಿಯೋನ ನನ್ನ ಕುಟುಂಬಸ್ಥರ ಕೈಯಾಗ ಕೊಟ್ಟೀನಿ ರೀ. ನನ್ನ ಮ್ಯಾಗ ಹಲ್ಲೆ ಆಯ್ತಪ್ಪ ಅಂದ್ರೆ ಅಥವಾ ನನ್ನ ಮ್ಯಾಗ ಸುಳ್ಳು ಸುಳ್ಳು ಅಟ್ರಾಸಿಟಿ ಕೇಸ್ ದಾಖಲೆ ಮಾಡ್ಲಿಕ್ಕೂ ಪ್ರಯತ್ನ ಮಾಡ್ರಿ ನನ್ನ ಮೇಲೆ.
ಹ್ಞೂ. ಹಾಂ ಹಾಂ. ಹಾಂ ಹಾಂ ಸರ್.
ನನ್ನ ಮೇಲೆ ಅಟ್ರಾಸಿಟಿ ಕೇಸಾಗಿ ಜೈಲಿಗೆ ಕಳಿಸಿರಪ್ಪ ಅಂದ್ರೆ, ನನ್ನ ಮೇಲೆ ಹಲ್ಲೆ ಆಯ್ತಪ್ಪ ಅಂದ್ರೆ ಆ ವಿಡಿಯೋ ಅಪ್ಲೋಡ್ ಮಾಡೋ ಆಗಿಲ್ಲ ಆಗಿಲ್ಲ ಆಯ್ತಪ್ಪ ಅಂದ್ರೆ ಆಗೋ ಚಾನ್ಸ್ ಅದ ರೀ, ಆಗೋ ಚಾನ್ಸ್ ಅದ, ನನಗೆ ಹಂಡ್ರೆಡ್ ಪರ್ಸೆಂಟ್ ಗೊತ್ತದ ರೀ.
ಹಾಂ ಸರ್. ಎಲ್ಲಿ ಸರ್? ನಮ್ಮಲ್ಲೇ ಆಗಿದೆ ಸರ್? ನಮ್ಮಲ್ಲಿ ಇಲ್ರಿ. ಹಾಂ ಹಾಂ ಹಾಂ. ಹೌದಾ? ಹಾಂ ಹಾಂ ಸರ್.
ಹ್ಞೂ ರೀ, ಯಾಕಂದ್ರೆ ಈಗ ಮಟ್ಕ ಅದು ದೊಡ್ಡ ದೊಡ್ಡ ಮಾಫಿಯಾ ಅದ ಸರ್ ಅದು.
ಹೌದು ಸರ್. ಹಾಂ.
ಮಟ್ಕ ದೊಡ್ಡ ಮಾಫಿಯಾ ಅದ ಏನು ರೀ.
ಹಾಂ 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 ಹಾಂ.
ಆಮೇಲೆ ನಾನು ಆ ವಿಡಿಯೋ ಮೊದಲೇ ವಿಡಿಯೋ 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 ಒಳಗೆ ಎತ್ತಿದ ಕ್ವಶನ್ಗಳು ಭಾಳ ವ್ಯಾಲಿಡ್ ಕ್ವಶನ್ ಅವ ರೀ ಅವು.
ಹೌದು ಸರ್. ಹಾಂ
ಹ್ಞೂ ರೀ. ಆ ಎರಡು ವಿಷಯದಿಂದ ನನ್ನ ಜೀವಕ್ಕೆ ಅಪಾಯ ಆಯ್ತಪ್ಪ ಅಂದ್ರೆ ಯಾರ ಕಾರಣ ಅಂತ ತಿಳ್ಕೊಂಡು ಕರೆಕ್ಟಾಗಿ ಒಂದು ವಿಡಿಯೋ ಮಾಡೀನಿ ರೀ. ಒಂದು ಹದಿನೈದು ನಿಮಿಷ ವಿಡಿಯೋ ಮಾಡೀನಿ ರೀ.
ಹಾಂ ಹಾಂ ಹಾಂ.
ನನಗೆ ಗೊತ್ತಿರೋ ಸಂ ಸಂಗತಿಗಳು ನಾ ಯಾಕೆ ಅದನ್ನು ಬಹಿರಂಗ ಪಡಿಸಂಗಿಲ್ಲ ಅಂದ್ರೆ, ಒಂದು ಹಂತಕ್ಕೆ ನಾನು ನಾನು ಒಂದೇನೋ ಒಂದು ಟೀಕೆ ಮಾಡೀನಿ, ಅದನ್ನ ಅಷ್ಟಕ್ಕೆ ಸುಮ್ಮ ಬಿಡ್ಬೇಕು ಅವರು.
ಹ್ಞೂ ಹ್ಞೂ ಹಾಂ.
ಅವ್ರು ಸುಮ್ಮ ಬಿಟ್ಟರೆ ನಾನು ಸುಮ್ಮ ಬಿಟ್ಬಿಡ್ತೀನಿ.
ಹ್ಞೂ ಹ್ಞೂ ಹಾಂ.
ಹಾಂ ಹಾಂ
ನನ್ನ ಮೇಲೆ ಸೇಡಿನ ಕ್ರಮ ಮಾಡಿದ್ರಪ್ಪ ಅಂತಂದ್ರೆ, ನನ್ನ ಮ್ಯಾಗ ಹೊಡಿಸ್ ಹೊಡ್ಸೋದು ಬಡ್ಸೋದು ಮಾಡಿದ್ರಪ್ಪ ಅಂದ್ರೆ, ನನ್ನ ಮೇಲೆ ಸುಳ್ಳು ಕೇಸ್ ಮಾಡಿಸಿರಪ್ಪ ಅಂತಂದ್ರೆ ಏನು ರೀ, ನಾನು ಪೂರ್ತಿ ಎಲ್ಲ ಮುಖವಾಡ ಬೈಲಿಗೆ ಹೇಳ್ಬಿಡ್ತೀನಿ ರೀ.
ಹಾಂ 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 ಹ್ಞೂ ಹ್ಞೂ
ಡಿಪಾರ್ಟ್ಮೆಂಟ್ ಮುಖವಾಡ ಬಳಿ ಬಯಲಿಗೆ ಹೇಳ್ತೀನಿ ರೀ. ರಾಜಕಾರಣಿಗಳದ್ದು ಇದರ ರಾಜಕಾರಣಿ ಇಲ್ಲ ಇಲ್ರಿ ಇಲ್ರಿ ಇದ್ರಾಗ ಡಿಪಾರ್ಟ್ಮೆಂಟು ಪ್ಲಸ್ ಮಟ್ಕದವ್ರು ಅಷ್ಟೇ ಸಂಬಂಧ ಬರ್ತಾರೆ ಅದಕ್ಕೆ.
ಹಾಂ ಎಸ್ ಸರ್ ಹಾಂ ಹ್ಞೂ
ಏನು ರೀ ನೀವು ಹೇಳಿ ಸರ್, ನೀವು ಯಾರು ಸಂಬಂಧಪಟ್ಟವ್ರಿಗೆ ನೀವು ನೀವಾಗಿ ಫೋನ್ ಮಾಡಿರಿ, ನಾನೇನು ನಿಮಗೆ ಫೋನ್ ಮಾಡಿಲ್ಲ, ನೀವೇ ನಂಗೆ ಫೋನ್ ಮಾಡಿರಿ ಏನು ರೀ.
ಹಾಂ ಹಾಂ ಇಲ್ಲ ಇಲ್ಲ ಹ್ಞೂ ಹ್ಞೂ
ನೀವು ಫೋನ್ ಮಾಡಿದ ಉದ್ದೇಶ ನಂಗೆ ಗೊತ್ತದ ರೀ. ಈ ಫೇಸ್ಬುಕ್ನಾಗ ಪೋಸ್ಟ್ ಹಾಕಿರಿ, ಡಿಲೀಟ್ ಮಾಡ್ರಿ ಅಂತ ಹೇಳ್ತೀರಿ ನೀವು.
ಏ ಇಲ್ಲ ಸರ್, ನಾವು ಯಾಕಂದ್ರೆ ನಾವು ಸಣ್ಣ ನೌಕರದಾರ್ರಿ, ನಾವು ನಿಮಗೆ ಹಾಂ
ಸರ ಸರ ನಾನು ಆ ವಿಡಿಯೋ ಒಳಗೆ
ಇಲ್ಲ, ನಮ್ಗೆ ಲಾಸ್ಟ್ ಟೈಮ್ ನಮ್ಗೆ ಏನಂದಿದ್ರಿ, ಇಲ್ಲ ಮನಿ ಚೇಂಜ್ ಮಾಡತ್ತನ ತಂದಿದ್ರಲ್ರಿ.
ಹೌದು, ಇಲ್ಲ ನಾ ಅದಾದಮೇಲೆ ನಾನು ಭೇಟಿಯಾಗೀನಿ ರೀ.
ಹ್ಞೂ ರೀ.
ನಾನು ಭೇಟಿಯಾಗೀನಿ ನಾ ನಾ ಸರ್, ನಾನು ಪೊಲೀಸ್ ವ್ಯವಸ್ಥೆಗೆ ನಾನು ಸೆಲ್ಯೂಟ್ ಹೊಡಿ ಮನುಷ್ಯ ರೀ.
ನಮ್ಮ ಏರಿಯಾ ಹ್ಞೂ ಹ್ಞೂ
ಏನು ರೀ, ಒಂದು ಏನದಲ್ಲ ರೀ, ಸಂವಿಧಾನ ಪ್ರಕಾರ ಪೊಲೀಸರು ಏನು ಇದ್ದ ಇದ್ದಾರಲ್ಲ ರೀ, ಅವ್ರಿಗೆ ನಾನು ಸೆಲ್ಯೂಟ್ ಹೊಡಿತೀನಿ.
ಹಾಂ ಸರ್.
ನನಗೆ ಏನಾರ ನೀವು ಕರೆದ್ರಪ್ಪ ಹಂಡ್ರೆಡ್ ಪರ್ಸೆಂಟ್ ನಾನು ಬರ್ತೀನಿ ರೀ.
ಹಾಂ ಹಾಂ
ನನಗೊಂದು ನನಗೊಂದು ನೋಟಿಸ್ ಕೊಟ್ಟರೆ ನಾನು ಬರ್ತೀನಿ ರೀ. ಇಲ್ಲ ನಿಮ್ಮ ಎಫ್ ಐ ಆರ್ ಆಗಿದ್ರೆ ಅಂದ್ರೆ ನಾ ಓಡೋಗೋ ಮನುಷ್ಯ ಅಲ್ರಿ, ಸೀದಾ ಬಂದು ಸ್ಟೇಷನ್ಗೆ ಬರ್ತೀನಿ ರೀ ನಾನು.
ಹ್ಞೂ ರೀ. ಹ್ಞೂ ರೀ.
ಕೊಲೆ ಕೇಸ್ ಒಳಗೆ ಸರ್, ಕೊಲೆ ಕೇಸ್ ಒಳಗೆ ನನಗೆ ಗ್ರಾಮೀಣ ಗ್ರಾಮೀಣ ಠಾಣೆಯಿಂದ ಅಶೋಕ್ ಅಶೋಕ್ ಮಿಂಚನಾಳ್ ಅಂತಂತ ಫೋನ್ ಮಾಡಿದರು.
ಹಾಂ ರೀ. ಹಾಂ ಹ್ಞೂ ರೀ. ಹಾಂ ಹ್ಞೂ
ನನಗೆ ಗೊತ್ತಿತ್ತು ಕೊಲೆ ಕೇಸ್ ಒಳಗೆ ನನಗೆ ಅರೆಸ್ಟ್ ಮಾಡಿ ಅರೆಸ್ಟ್ ಮಾಡ್ತಾರೆ ಗೊತ್ತಿತ್ತು. ಆದರೂ ಸೀದಾ ಸ್ಟೇಷನ್ಗೆ ಹೋಗಿ ಹೋಗಿನಿ ನಾನು.
ಹಾಂ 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 ಇಲ್ಲ ಇಲ್ಲ ಹಂಗೆ
ಓಡೋಗೋ ಮಗ ಅಲ್ರಿ ನಾನು. ಆಮೇಲೆ ಅವರೇ ಅವರೇ ಬೇಜಾರು ಮಾಡ್ಕೊಂಡ್ರು ಸರ ನನಗೆ.
ಇಲ್ರಿ, ನಾನು ನಂದೇನು ಉದ್ದೇಶ ರೀ, ಈಗ ನಾನು ಜಲ ಸ್ಟೇಷನ್ ಎಸ್ ಬಿ ಹಾಕಿರಿ.
ಹಾಂ ಹ್ಞೂ ರೀ.
ನಮ್ಮ ಏರಿಯಾದಾಗ ಏನೇನು ನಡೀತೈತೆ ಅನ್ನೋದು ನನಗೆ ಸ್ವಲ್ಪ ಮಾಹಿತಿ ಇರ್ಬೇಕ್ರಿ, ಅದ್ರ ಸಲುವಾಗಿ.
ಹ್ಞೂ ರೀ. ಹ್ಞೂ ರೀ.
ಈಗ ನೀವು ಲಾಸ್ಟ್ ಟೈಮ್ ಮಾತಾಡಿದಾಗ ನಾವು ಮನಿ ಚೇಂಜ್ ಮಾಡ್ತಂದ್ರಲ್ಲ, ಇಲ್ಲೇ ನಮ್ಮ ಏರಿಯಾದಾಗ ಇದ್ರೆ ಬೇರೆ.
ಮನೆ ಚೇಂಜ್ ಮಾಡೀನಿ ಸರ, ಪುಲ್ಕೇಶ್ ನಗರದಾಗ ಇದ್ದೀನಿ ರೀ. ನೀವು ಯಾವತ್ತು ಬೇಕಾದ್ರೆ ನನ್ನ ಏನಾರ ಎಫ್ ಐ ಆರ್ ಆಯ್ತಪ್ಪ ಅಂದ್ರೆ ನೀವು ನನಗೆ ಬರೀ ಮಿಸ್ ಕಾಲ್ ಕೊಡ್ರಿ.
ಹ್ಞೂ. ಈಗ ಪುಲಕೇಶ್ ನಗರದಾಗ ಇದ್ರೇನ್ರಿ?
ಹಾಂ ಸರ, ಪುಲ್ಕೇಶ್ ನಗರ, ಹಾಂ ಪುಲ್ಕೇಶ್ ನಗರದಾಗ ಇದ್ದೀನಿ ರೀ.
ಪುಲಕೇಶ್ ನಗರ್ ಶಿಫ್ಟ್ ಆದ್ರಿ?
ನನ್ನ ಮೇಲೆ ಎಫ್ ಐ ಆರ್ ಆಯ್ತಪ್ಪ ಅಂದ್ರೆ ನೀವು ಬರೀ ಮಿಸ್ ಕಾಲ್ ಕೊಡ್ರಿ, ನಾ ಬಂದು ಸ್ಟೇಷನ್ಗೆ ಹಾಜರಾಗ್ತೀನಿ ರೀ.
ಹಾಂ.
ನಾನು ಕ್ರಿಮಿನಲ್ ಅಲ್ಲ ಸರ್, ನಾ ಕ್ರಿಮಿನಲ್ ಅಲ್ಲ, ನಾ ಪತ್ರಕರ್ತ.
ಇರ್ಲಿ ಇಲ್ಲ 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 ಹಂಗೇನಿಲ್ಲ.
ನಾ ಯಾವುದೇ ಕ್ರಿಮಿನಲ್ ಕೆಲಸ ಮಾಡಂಗಿಲ್ಲ. ಆಮೇಲೆ ನಾನು ಪೊಲೀಸ್ ಪರ ಇರುವ ಪತ್ರಕರ್ತ.
ಎಸ್ ಎಸ್ ಹ್ಞೂ
ಸಾಮಾನ್ಯ ನೀವಿದ್ರೆ ನಿಮ್ಮ ನಿಮ್ಮಂಥ ಪೊಲೀಸರ ಪರ ಇರುವ ಪತ್ರಕರ್ತ, ಆಫೀಸರ್ ಪರ ಅಲ್ಲ ಸರ್.
ಸರ್.
ನಾನು ಪೊಲೀಸ್ ಭ್ರಷ್ಟ ವ್ಯವಸ್ಥೆ ವಿರುದ್ಧ ಇದ್ದೀನಿ ರೀ, ಪೊಲೀಸ್ ಪರ ಇದ್ದೀನಿ ನಾನು.
ಹಾಂ ಹಾಂ. ಸರಿ ಸರಿ ಸರ್. ಹ್ಞೂ
ಏನು ರೀ, ನೀವು ದಯವಿಟ್ಟು ಅರ್ಥ ಮಾಡ್ಕೊರಿ.
ಹ್ಞೂ ಹ್ಞೂ
ಡಿಪಾರ್ಟ್ಮೆಂಟ್ ಡಿಪಾರ್ಟ್ಮೆಂಟ್ ಬಗ್ಗೆ ನಾನು ನಾನು ಒಂದು ಸುದ್ದಿ ಮಾಡೀನಿ ಅಂದ್ರೆ ಏನು ರೀ, ಅದ್ರೊಳಗೆ ನಿಮ್ಮ ಪರವಾಗಿ ಮಾಡೀನಿ ರೀ, ಅದ್ರಾಗ ಪೊಲೀಸರ ಪರವಾಗಿ ಮಾಡೀನಿ ರೀ.
ಹ್ಞೂ ಹಾಂ. ಹೌದು ಹೌದು ಹ್ಞೂ.
ಪೊಲೀಸ್ ಆಫೀಸರ್ ವಿರುದ್ಧ ಮಾಡೀನಿ ಖರೆ, ಆದ್ರೆ ಪೊಲೀಸ್ ಪರ ಮಾಡೀನಿ ರೀ.
ಹೌದು ಹೌದು ಹ್ಞೂ.
ಈ ಹಿಂದೆ ಬಿ ನೋಡ್ರಿ ಸರ, ಈ ಹಿಂದೆ ಒಬ್ಬರು ಎಸ್ ಪಿ ರಾಜಪ್ಪ ಅಂತಿದ್ರು.
ಹ್ಞೂ. ಹೌದು ರೀ, ಇದೆ ಸರ್.
ಅವ್ರು ಕ್ವಾರ್ಟರ್ಸ್ ಅಲಾಟ್ಮೆಂಟ್ ಮಾಡಲಿಕ್ಕೆ ಅವರು ಇಪ್ಪತ್ತೈದು ಸಾವಿರ ರೂಪಾಯಿ ಇಪ್ಪತ್ತೈದು ಸಾವಿರ ರೂಪಾಯಿ ರೊಕ್ಕ ತೊಗೊಂಡು ಕ್ವಾರ್ಟರ್ಸ್ ಅಲಾಟ್ಮೆಂಟ್ ಮಾಡ್ತಿದ್ರು.
ಹಾಂ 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 ಹಾಂ
ಮತ್ತೊಬ್ಬರು ಟ್ರಾಸ್ಗರ್ ಅಂತಂದು ಅಡಿಷನಲ್ ಎಸ್ ಪಿ ಇದ್ರು.
ಹ್ಞೂ ರೀ. ಹೌದು ರೀ.
ಅವರು ಟ್ರೈನಿಂಗ್ ಪೊಲೀಸರಿಗೆ ಹಚ್ಚಿ ಇಟ್ಟಂಗಿ ಇಟ್ಟಂಗಿ ತಯಾರು ಮಾಡ್ತಿದ್ರು ಅವರು.
ಹಾಂ ಹಾಂ ಹಾಂ
ಅದನ್ನ ಪ್ರಶ್ನೆ ಮಾಡೋ ಗಂಡ್ಮಗ ಬಿಜಾಪುರ ಯಾರು ಇದ್ದಿಲ್ಲ ರೀ. ನಾ ಪ್ರಶ್ನೆ ಮಾಡೀನಿ ರೀ ನಾನು.
ಹಾಂ ಸರಿ ಸರಿ.
ಕಳ್ಳ ಕಳ್ಳ ಖದೀಮರ ಜೋಡಿ ಅಂತ ನಾ ಬರ್ದೇನಿ ರೀ. ಒಬ್ಬ ಎಸ್ ಪಿಗೆ ಅಡಿಷನಲ್ ಎಸ್ ಪಿ ಕಳ್ಳ ಖದೀಮ ಅಂತ ಬರಿತೀನಿ ಅಂದ್ರೆ ನಾ ಎಷ್ಟು ಪ್ರಾಮಾಣಿಕ ಇರ್ಬೇಕು ನೀವು ತಿಳ್ಕೊರಿ ಸರ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ನಾ ನಾ ಯಾಕೆ ಮಾಡೀನಿ ಅಂದ್ರೆ, ಯಾಕೆ ಬರ್ದೆ ಅಂದ್ರೆ ನಿಮ್ಮಂಥ ಪೊಲೀಸರ ಪರವಾಗಿ ಬರ್ದೇನಿ ರೀ.
ಹಾಂ ಹಾಂ.
ನಿಮ್ಮಂಥ ಪೊಲೀಸರ ಪರವಾಗಿ ಬರ್ದೇನಿ ಸುದ್ದಿ ಅದನ್ನ.
ಎಸ್ ಸರ್, ಸರಿ ಸರಿ.
ಕರೆಕ್ಟ್ ನೀವು ಕರೆ ಈ ಈ ಮಾತು ಒಪ್ತಿರೋ ಒಪ್ಪಂಗಿಲ್ಲ?
ಹ್ಞೂ. ಏ ಪಕ್ಕ ಕರೆ ಕರೆ.
ನಾ ಬ್ಲ್ಯಾಕ್ ಮೇಲ್ ಇರಿದ್ನಪ್ಪ ಅಂತಂದ್ರೆ ಸಣ್ಣ ಸಣ್ಣ ಪೊಲೀಸರು ಬಗ್ಗೆ ಬರೋದು ಬ್ಲ್ಯಾಕ್ಮೇಲ್ ಮಾಡ್ತಿದ್ದೆ.
ಹಾಂ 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 ಹಾಂ
ನಾ ಎಸ್ ಪಿ ಬಗ್ಗೆನೇ ಬರೀತೀನಪ್ಪ ಅಂತಂದ್ರೆ ನನ್ನ ನೈತಿಕತೆ ಬಗ್ಗೆ ನೀವು ವಿಚಾರ ಮಾಡ್ರಿ ನೀವು.
ಇಲ್ಲ ಇಲ್ಲ, ಕರೆಕ್ಟ್ ಕರೆಕ್ಟ್ ಸರ್.
ಇವತ್ತಾದ್ರೂ ಸಿಗ್ತಕ್ಕ ನಾನು ಕ್ವಶನ್ ಎತ್ತಿದ್ದೇನಪ್ಪ ಅಂತಂದ್ರೆ,
ಹ್ಞೂ ಹ್ಞೂ
ಏನೋ ಸಸ್ಪೆಂಡ್ ಆದ ಪೊಲೀಸರ ಕಡೆ ರೊಕ್ಕ ತೊಗೊಂಡ್ರ ಅಂತ ತಿಳ್ಕೊಂಡು ನಾನು ಹೇಳಿ ನಾನು ಏನು ರೀ ಅಂತ ಸುದ್ದಿ ಅದ ಅಂತ ಹೇಳಿನಿ, ತೊಗೊಂಡ್ರ ಅಂತ ಹೇಳಿಲ್ಲ.
ಹಾಂ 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 ಹ್ಞೂ ಹಾಂ ರೀ
ಸಸ್ಪೆಂಡ್ ಆದ ಪೊಲೀಸರು ಪೊಲೀಸರಿಗೆ ಹೊಳ್ಳಿ ರಿವೋಕ್ ಮಾಡಲಿಕ್ಕೆ ರೊಕ್ಕ ತಗೋತಾರ ಅಂತ ಸುದ್ದಿ ಅದ ಅಂತ ಹೇಳಿ ನಾನು.
ಹಾಂ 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 ಹಾಂ
ಸರ್, ನನ್ನ ನನ್ನ ಒಂದು ಸ್ಪಷ್ಟ ಅಭಿಪ್ರಾಯ ಹೇಳ್ತೀನಿ ರೀ ನಿಮ್ಗೆ.
ಹ್ಞೂ
ಒಬ್ಬ ಒಬ್ಬ ಆಫೀಸರ್ಗೆ ರೊಕ್ಕ ತಿನ್ನಲಿಕ್ಕೆ ಸಾವಿರ ಸಾವಿರ ಪ್ಲೇಸ್ ಅವ, ಎಲ್ಲಿ ಹೋದ್ರು ರೊಕ್ಕ ಬರ್ತಾವೆ.
ಹಾಂ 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 ಹೌದು.
ಅವರು ಪೊಲೀಸರಿಗೆ ಕಿಸಿದ್ರೆ ಕೈ ಹಾಕಿ ರೊಕ್ಕ ತೊಗೊಬಾರ್ದು ಅನ್ನೋ ನನ್ನ ನಂದು ಅಭಿಪ್ರಾಯ ರೀ.
ಹಾಂ ಹಾಂ
ನಮ್ಮದೇ ಸಿಬ್ಬಂದಿ ನಾವು ಹರ್ಕೊಂಡು ತಿನ್ನಬಾರ್ದು ಅನ್ನೋಂಥ ಒಂದು ಪ್ರಜ್ಞೆ ಆಫೀಸರ್ಗೆ ಇರಬೇಕು.
ಹಾಂ ಹಾಂ ಹೌದು,
ಈ ಈ ಮಾತು ಕರೆಕ್ಟ್ ಅಂದಿರ ತಪ್ಪಂತೀರೋ?
ಕರೆಕ್ಟ್ ಕರೆಕ್ಟ್ ಹಾಂ.
ನಾ ಈ ಮಾತು ಹೇಳ್ದತ್ನಾಗ ನಾನು ಪೊಲೀಸರ ಪರ ಪೊಲೀಸರ ವಿರೋಧ ಸರ್. ನಾನು ಹೇಳಿ ನೀವು ಹೇಳ್ರಿ.
ಇಲ್ಲ, ಪೊಲೀಸ್ ಪರವಾಗಿ ಇದ್ರೆ ಸರ್ ಹಂಗೇನಿಲ್ಲ, ನಾವು ನೋಡ್ಕೋತಾ ಇದೀವಿ.
ನಾನು ಹಂಡ್ರೆಡ್ ಪರ್ಸೆಂಟ್ ನಾನು ಹಂಡ್ರೆಡ್ ಪರ್ಸೆಂಟ್ ಪೊಲೀಸ್ ಪರವಾಗಿ ಇದ್ದೀನಿ ರೀ.
ಹ್ಞೂ ಹಾಂ ಹಾಂ
ನನಗೆ ನನಗೆ ಒಂದು ಸರಿ ಸರ ಇದ್ರಾಗ ಬಸ್ ಸ್ಟ್ಯಾಂಡ್ ಒಳಗೆ ಸರ ಒಬ್ಬ ಹುಡುಗ, ಒಬ್ಬ ಹಳ್ಳಿ ಹುಡುಗ ಹಿಡಿದು ಅಲ್ಲಿ ಬಸ್ ಸ್ಟ್ಯಾಂಡ್ ಒಳಗೆ ಪೊಲೀಸರು ಅಲ್ಲಿ ಒ ಪಿ ಇರ್ತಲ್ಲ ರೀ ಅಲ್ಲಿ ಅಲ್ಲಿ ಒಳಗೆ ಬಸ್ ಸ್ಟ್ಯಾಂಡ್ನಾಗ ಹಿಡಿದು ಒಬ್ಬ ಹುಡುಗನ ಕಡೆ ಮೂರು ಸಾವಿರ ರೂಪಾಯಿ ತೊಗೊಂಡಿದ್ರು.
ಹ್ಞೂ ಹಾಂ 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 ಹಾಂ
ಅವ್ನು ಹಿಡಿದು ಹಿಡಿದು ಕುಡಿಸಿದ್ರು. ಅವ್ರು ಮೂರು ಸಾವಿರ ರೂಪಾಯಿ ಕೇಳಿದ್ರು.
ಹಾಂ
ನನಗೆ ಫೋನ್ ಮಾಡಿದವ.
ಹಾಂ
ನಾ ಹೋಗಿ ಮೂರು ಸಾವಿರ ರೂಪಾಯಿ ನನ್ನ ಸ್ವಂತ ಕೈಲೇ ಮೂರು ಸಾವಿರ ರೂಪಾಯಿ ಕೊಟ್ಟೆ ಏನು ರೀ.
ಹಾಂ ಹಾಂ ಹಾಂ
ಅದು ಕೊಟ್ಟಿದ್ದು ವಿಡಿಯೋ ಮಾಡ್ಕೊಂಡೆ. ಮುಂದೆ ನಾ ಏನು ಮಾಡಿದ್ದೀನಿ ರೀ, ಅದನ್ನು ಸುದ್ದಿ ಮಾಡಿಲ್ಲ, ಅದನ್ನು ಸುದ್ದಿ ಮಾಡಿಲ್ಲ.
ಹಾಂ ಹ್ಞೂ
ಗಾಂಧಿ ಚೌಕ್ನ ಸಾಗರ್ ಅಂತ ಒಬ್ರು ಒಬ್ರು ಹವಾಲ್ದಾರ್ ಇದ್ದಾರೆ, ಅವ್ರಿಗೆ ಕರೆದೆ, ನೋಡ್ರಿ ನಿಮ್ಮ ಪೊಲೀಸ್ರು ಹಿಂಗೆ ಮಾಡ್ಯಾರ, ಅದು ನನ್ಗೆ ನನ್ನ ರೊಕ್ಕ ನಂಗೆ ಹೊಳ್ಳಿ ಇಸ್ಕೊಟ್ರ ಅಂತಂದು ಆ ರೊಕ್ಕ ಮೂರು ಸಾವಿರ ರೂಪಾಯಿ ಹೊಳ್ಳಿ ಇಸ್ಕೊಂಡು ಹೊರತು ನಾನು ಸುದ್ದಿ ಮಾಡಿಲ್ಲ ರೀ ನಾನು.
ಹಾಂ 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 ಬರೋಬ್ಬರಿ. ಹಾಂ ಹಾಂ
ನಾನು ನಾನು ಸುದ್ದಿ ಮಾಡೋದು S P D S P level ಸುದ್ದಿ ಮಾಡ್ತೀನಿ ರೀ, ಪೊಲೀಸರು ಸುದ್ದಿ ಮಾಡಂಗಿಲ್ಲ ನಾನು.
ಹಾಂ ಹಾಂ
ನಾನು ನೂರು ಮಂದಿ ಹೇಳ್ಯಾರ ಟ್ರಾಫಿಕ್ ಪೊಲೀಸರು ಸುದ್ದಿ ಮಾಡಂತ ನೂರು ಮಂದಿ ಹೇಳ್ಯಾರ. ನಾ ಟ್ರಾಫಿಕ್ ಪೊಲೀಸರು ಸುದ್ದಿ ಮಾಡಂಗಿಲ್ಲ ರೀ.
ಹೌದು.
ಯಾಕಪ್ಪ ಅಂತಂದ್ರೆ ಮ್ಯಾಲಿನ ಅಧಿಕಾರಿ ಹೇಳಿದಾಗ ಮಾತ್ರ ಇವ್ರು ಬಿಲ್ ತೊಗೊಂಡು ಹೋಗ್ತಾರೆ.
ಹ್ಞೂ
ಅವರು ಯಾರು ತಮ್ಮಷ್ಟು ತಾವು ಹೋಗಿ ತಮ್ಮ ತಮ್ಮ ಇಚ್ಛೆ ತಾವು ಹೋಗೋದಿಲ್ಲ.
ಹೌದು ಹೌದು. ಹಾಂ ಹಾಂ
ನಾನು ಹಿಂಗಾಗಿ ಪೊಲೀಸ್ ಪರ ಇದ್ದೀನಿ ರೀ. ನಿಮ್ಗೆ ದಯವಿಟ್ಟು ನಿಮಗೇನೋ ನನ್ನ ಬಗ್ಗೆ ಕರುಣೆ ಇತ್ತಪ್ಪ ಅಂತಂದ್ರೆ
ಇಲ್ಲ ಇಲ್ಲ ಸರ್, ಏ ನಾವು ನಿಮ್ಮ ಬಗ್ಗೆ ಹಂಗೇನು ಇದು ಇಲ್ಲ ಸರ್.
ಹ್ಞೂ ರೀ.
ನಮ್ಗೆ ಯಾಕಂದ್ರೆ ಈಗ ನಾನು ಮ್ಯಾಗ ಮ್ಯಾಗ ನಿಮ್ಗೆ ಫೋನ್ ಮಾಡೋದ್ರಿಂದ ಇದು ಆಗ್ಬೇಕು, ಇರಿಟೇಟ್ ಮಾಡ್ಕೋಬೇಡ್ರಿ.
ಇಲ್ಲ ಇಲ್ಲ, ನೀವು ಫೋನ್ ಮಾಡಿರಿ ನಂಗೇನು ತೊಂದರೆ ಇಲ್ಲ ಏನು ರೀ. ಫೋನ್ ಮಾಡಿರಿ, ನನ್ನ ಮೇಲೆ ಏನಾರು ಎಫ್ ಐ ಆರ್ ಆಗಿತ್ತಪ್ಪ ಅಂದ್ರೆ ಹಂಡ್ರೆಡ್ ಪರ್ಸೆಂಟ್ ನನಗೆ ಫೋನ್ ಮಾಡಿರಿ.
ಹಾಂ ಹಾಂ
ಒಂದೇ ಫೋನ್ ಮಾಡಿರಿ, ನಾನು ಸ್ಟೇಷನ್ಗೆ ಬರ್ಲಿಕ್ಕಪ್ಪ ಅಂತಾರೆ ನಮ್ಮ ಅಪ್ಪಗೆ ನಾ ಹುಟ್ಟಿಲ್ಲ ಏನು ರೀ.
ಹಾಂ ಸರಿ ಸರ್, ಇಲ್ಲ ಇಲ್ಲ ಸರ್, ಹಂಗೇನು ಇದ್ರೆ ನಾ ಹೇಳ್ತೀನಿ. ಹಾಂ ಹಾಂ ಹಾಂ
ಇಲ್ಲ ಇಲ್ಲ, ನಾನು ನೀವು ಫೋನ್ ಮಾಡಿರಿ. ನಾ ಫೋನ್ ಮಾಡಿದಾಗ ನಾನು ಸರ್ ನಾ ಇಲ್ಲಿದ್ದೀನಿ ರೀ, ಬೆಂಗ್ಳೂರಾಗಿದ್ದೀನಿ ಸುಳ್ಳು ಹೇಳಂಗಿಲ್ಲ.
ಹಾಂ ಹಾಂ
ನಾ ಇದ್ನಪ್ಪ ಅಂದ್ರೆ ನಿಮ್ಮ ಮ್ಯಾಗ ಎಫ್ ಐ ಆರ್ ಆಗಿದೆ ಬರ್ರಿ ಅಂದ್ರೆ ಸೀದಾ ಎಫ್ ಐ ಆರ್ ಸರೆಂಡರ್ ಆಗ್ತೇನೆ ರೀ, ನಾನು ಜೈಲಿಗೆ ಹೋಗ್ತೇನೆ ರೀ.
ಹಾಂ ಸರಿ ಸರಿ.
ನನಗೆ ಎದ್ರದ್ದು ಅಂಜಿಕಿಲ್ಲ ರೀ ನನಗೆ.
ಹಾಂ
ನಾ ಸುಳ್ಳು ಕೇಸ್ನ ನಾಲ್ಕು ಸರಿ ಜೈಲಿಗೆ ಹೋಗಿ ಬಂದೀನಿ ರೀ. ನಾ ಸುಳ್ಳು ಕೇಸ್ನ ನಾಲ್ಕು ಸರಿ ಜೈಲಿಗೆ ಹೋಗಿ ಬಂದೀನಿ ರೀ.
ಹಾಂ
ನಾನು ನನ್ನ ಸ್ವಂತ ಕೇಸ್ ನಾನು ಸ್ವತಃ ನಾನು ವಾದ ಮಾಡಿ ಕೇಸ್ ಗೆದ್ದೀನಿ ರೀ.
ಹಾಂ ಸರ್.
ಕೊಲೆ ಕೇಸ್ ಒಳಗೆ ನಾನು ಹಾಕಿದ ಹೊತ್ನಾಗ ನಾ ಸ್ವಂತ ಸ್ವಂತ ವಾದ ಮಾಡಿ ಗೆದ್ದೀನಿ ರೀ.
ಹಾಂ ಅದ ಗೊತ್ತು. ಹಾಂ ಹೌದು ಹೌದು.
ನನಗೆ ಸುಳ್ಳು ಕೇಸ್ ಹೆಂಗೆ ಎದುರಿಸೋ ತಾಕತ್ತು ನನಗೆ ಅದ್ರ ಸರ್ ನನಗೆ.
ಹಾಂ ಹಾಂ
ಆಮೇಲೆ ನಿಮ್ಗೆ ನಾನು ಕೆಟ್ಟ ಮಾಡಂಗಿಲ್ಲ, ನಿಮ್ಗೆ ನಾ ಕೊಟ್ಟು ಮಾಡಂಗಿಲ್ಲ.
ಹ್ಞೂ
ನೀವು ಯಾವತ್ತು ಕರಿತೀರಿ ಅವತ್ತು ಬರ್ತಂತ. ಆದ್ರೆ ಫೇಸ್ಬುಕ್ ಫೇಸ್ಬುಕ್ ಹಾಕಿ ಡಿಲೀಟ್ ಮಾಡಿರಿ, ಯೂಟ್ಯೂಬ್ನ ಹಾಕಿ ಡಿಲೀಟ್ ಮಾಡಿರಿ ಅನ್ನೋಂಥ ಅಂತ ಮಾಡ್ಲಿಕ್ಕೆ ಹೋಗ್ಬೇಡ್ರಿ.
ಎಸ್ ಸರ್ ಎಸ್ ಓಕೆ. ಹಾಂ
ಹೇಳ್ರಿ ಆಫೀಸರ್ಗೆ.
ಇಲ್ಲ ಇಲ್ಲ, ಅದ್ರ ಅದ್ರದ್ದೇನು ಅದ್ರದ್ದೇನಿಲ್ಲ ರೀ.
ಹ್ಞೂ ರೀ.
ಹ್ಮ್, ಈಗ ಸಣ್ಣ ಒಂದು ಸಣ್ಣ ಮಾಹಿತಿ ಸಲುವಾಗಿ ಹಚ್ಚಿದ್ದೆ ನಾನು.
ನನ್ನ ನನ್ನ ವಾಟ್ಸಪ್ ಲೊಕೇಶನ್ ಕಳ್ಸಕ್ಕೆ ಕಳ್ಸ್ತೀನಿ ಸದ್ಯಕ್ಕೆ, ನಮ್ಮ ಮನೆ ಲೊಕೇಶನ್ ಕಳ್ಸ್ತೀನಿ ರೀ ನಿಮ್ಮನ್ನ ಈಗ.
ಇಲ್ಲ ಇಲ್ಲ ಬ್ಯಾಡ, ಹಂಗೇನಿಲ್ರಿ.
ನನಗೆ ಎದ್ರದ್ದು ಭಯ ಇಲ್ಲ ಸರ್, ನನಗೆ ನನಗೆ ಎದ್ರದ್ದು ಭಯ ಸರ್, ನನಗೆ ನನಗೆ ಎದ್ರದ್ದು ಭಯ ಇಲ್ಲ ರೀ.
ಈಗ ಇದ್ರ
ಯಾಕಂದ್ರೆ ನಾನು ತಪ್ಪು ಮಾಡಿಲ್ಲ, ನಾನು ಕ್ರಿಮಿನಲ್ ಅಲ್ಲ, ನಾನು ಕಳ್ಳ ಅಲ್ಲ, ಒಬ್ಬ ಪತ್ರಕರ್ತ ಇದ್ದೀನಿ ನಾನು.
ಹಾಂ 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 ಸರಿ ಸರಿ
ಒಂದು ಸಮಾಜ ಒಳಗೆ ನಡೆಯುವಂಥ ಅನ್ಯಾಯ ಬಗ್ಗೆ ಧ್ವನಿ ಎತ್ತು ನನ್ನ ಕರ್ತವ್ಯ, ನಾನು ಎತ್- ಧ್ವನಿ ಎತ್ತೀನಿ ರೀ.
ಸರಿ.
ಅಷ್ಟು ಬಿಟ್ಟರೆ ನಾ ಏನೂ ತಪ್ಪು ಮಾಡಿಲ್ಲ ರೀ ನಾ.
ಹಾಂ ಸರಿ ಸರಿ, ಓಕೆ ಓಕೆ.
ಈಗ ಈಗ ಫೋನ್ ಮಾಡಿದ ಕಾರಣ ಹೇಳ್ರಿ ಸರ್ ನನಗೆ.
ಅಲ್ಲ, ಏನಿಲ್ಲ, ನಮ್ಗೆ ಒಂದು ಮಾಹಿತಿ ಬೇಕಾಗಿತ್ತು ರೀ. ಈಗ ಸುನಿಲ್ ದತ್ತ ಎಂ ಸರಾಪ್ ಅಂತ ಐತಲ್ಲ ಸರ್, ಎಂ ತಂದೆ ಹೆಸರು ಏನಂತ ಗೊತ್ತಾಗಲ್ಲ ಸರ್.
ಹ್ಞೂ ರೀ. ಏ ನನ್ನ ಹೆಸರು ಸುನಿಲ್ ದತ್ ಮಾರುತಿರಾವ್ ಸರಾಫ್ ರೀ. ನನ್ನ ಹಳೆ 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 ಇಲ್ಲಿ ಕೇಳ್ರಲ್ಲ ನೀವು, ಗ್ರಾಮೀಣ ಪೊಲೀಸನ್ಗೆ ಫೋನ್ ಮಾಡಿರಪ್ಪ ಅಂತಂದ್ರೆ ಹಳೆ ಚಾರ್ಜ್ ಶೀಟ್ ಒಳಗೆ ನನ್ನ ಎಲ್ಲ ಡೀಟೇಲ್ಸ್ ಅವ್ರಿ
ಮಾರುತಿ ರಾವ್ ಸರ್. ಹಾಂ, ಡೀಟೇಲ್ಸ್ ಇದೆ ಬಿಡ್ರಿ ಸರ್. ಸರ ನಮಗ ನೀವು ಭಾಳ ನಮಗ ನಿಮಗ ಒಡನಾಟ ಐತಿ ಅಂತೇಳಿ ನಾನು ನಿಮ್ಗೆ ಡೈರೆಕ್ಟ್ ಕಾಲ್ ಮಾಡ್ತೀನಿ, ಇಲ್ಲಾಂದ್ರೆ ಹಾಂ
ಸರ್. ನಾ ಹೇಳೋ ಕೆಲಸ ಸುನಿಲ್ ದತ್ ತಂದೆ ಮಾರುತಿರಾವ್ ಸರಾಫ್ ಕೇಳತ್ತೀರಂದ್ರೆ ಒಂದು ಎಫ್ ಐ ಆರ್ ಮಾಡ್ಲಿಕ್ಕೆ ನೀವು ರೆಡಿ ಮಾಡ್ಕೊಂಡಿರಿ ಏನು ರೀ?
ಹಾಂ ಇಲ್ಲ ಇಲ್ಲ ಸರ್, ಮಾಡಿಲ್ರಿ, ಮಾಡಿಲ್ಲ.
ಮಾಡ್ರಿ ಸರ್, ಮಾಡ್ರಿ ನ ಮಾಡ್ರಿ. ನನಗೆ ನೋಡ್ರಿ, ಯಾರು ಎಫ್ ಐ ಆರ್ ಮಾಡ್ತಾರಲ್ಲ ನನ್ನ ವಿರುದ್ಧ ಏನು ರೀ, ನಾನು ಎದುರಿಸ್ತೀನಿ ರೀ.
ಹ್ಞೂ ಹಾಂ ಸರ್, ಹಾಂ
ಮತ್ತು ಆಮೇಲೆ ಈ ಸರಿ ನಾನು ಹೊಳ್ಳಿ ಅವ್ರ ಮೇಲೆ ಕ್ರಿಮಿನಲ್ ಕೇಸ್ ಹಾಕ್ತೀನಿ ರೀ.
ಹ್ಞೂ
ಯಾವ ಆಫೀಸರ್ ನನ್ನ ಮೇಲೆ ಎಫ್ ಐ ಆರ್ ಮಾಡ್ತಾರಲ್ಲ ರೀ, ನಾನು ಕೇಸ್ ಗೆಲ್ತೀನಿ ರೀ ಫಸ್ಟಿಗೆ ಕೋರ್ಟ್ನಾಗ.
ಹಾಂ ಹಾಂ ಹ್ಞೂ
ಫಸ್ಟಿಗೆ ಕೋರ್ಟ್ನಾಗ ಕೇಸ್ ಗೆಲ್ತೀನಿ ರೀ. ಗೆದ್ದ ಮೇಲೆ ನನಗೆ ಬಲಿಪಶು ಮಾಡ್ರ ಅಂತ ತಿಳ್ಕೊಂಡು ನಾ ಅವ್ರ ಮೇಲೆ ಕ್ರಿಮಿನಲ್ ಮೊಕದ್ದಮೆ ಹಾಕ್ತೀನಿ ರೀ.
ಹ್ಞೂ ಹ್ಞೂ
ಯಾವ ಆಫೀಸರ್ ಮಾಡ್ತಾರೋ ಅವ್ರ ಆಫೀಸರ್ ಮೇಲೆ ಕ್ರಿಮಿನಲ್ ಮೊಕದ್ದಮೆ ಹಾಕ್ತೀನಿ ರೀ ನಾನು.
ಇಲ್ಲ, ಎಫ್ ಆರ್ ಆಯ್ತಂದ್ರ ನೀವು ಇಲ್ದ ಹೆಂಗ್ ಮಾಡ್ತಾರ್ರಿ? ಹಂಗೆಲ್ಲ ಹಂಗ್ ಕರೆಸಿ ಬೇಕಾದ್ರೆ ಎಫ್ ಆರ್ ಮಾಡ್ತಾರ್ರಿ,
ಹ್ಞೂ ರೀ ಸರ್, ಹೇಳಿ ಸರ್, ಯಾರಿಗಾರ ನಮ್ಮ ಮ್ಯಾಲೆ ನಮ್ಮ ಮೇಲೆ ಎಫ್ ಐ ಆರ್ ಮಾಡಿದ್ರೆ ಮಾಡಂತ ಹೇಳ್ರಿ.
ಹಂಗೇನಿಲ್ರಿ ಅದ ನನಗ. ಹ್ಞೂ ಹ್ಞೂ
ಏನು ರೀ, ಎಫ್ ಐ ಆರ್ ಮಾಡಂತ ಹೇಳ್ರಿ. ಸುಳ್ಳು ಎಫ್ ಐ ಆರ್ ಮಾಡಿ ಸುಳ್ಳು ಎಫ್ ಐ ಆರ್ ಮಾಡಿದ್ರಪ್ಪ ಅಂದ್ರೆ ಅದು ಕೋರ್ಟ್ನ ನಿಲ್ಲುದಿಲ್ಲ ರೀ.
ಹ್ಞೂ
ಏನು ರೀ, ಅವರೆಲ್ಲ ತಿಳ್ಕೊಂಡಿರ್ಬೇಕು, ಇವ್ನು ಸುನಿಲ್ ಸರಫ ಬರೀ ಎಸ್ ಎಲ್ ಸಿ ಓದ್ಯಾನ ಅಂತ ತಿಳ್ಕೊಂಡಿರ್ಬೇಕು.
ಸರಿ, ಹೌದು ಹೌದು. ಹ್ಞೂ ಹ್ಞೂ
I P S officer ಕೂತ್ ತಲೆ ಕೆಡ್ಸ್ಕೊಂಡು ಚಾರ್ಜ್ ಶೀಟ್ ಹಾಕಿಲ್ಲ ರೀ. ನಾ ಚಾರ್ಜ್ ಶೀಟ್ನ ನಾ ಕೋರ್ಟ್ನಾಗ ಪ್ರಶ್ನೆ ಮಾಡ್ತೀನಿ ರೀ, ಗೆಲ್ತೀನಿ ರೀ ನಾವು.
ಹ್ಞೂ ಸರಿ ಸರಿ ಸರಿ, ಓಕೆ.
ಗೆಲ್ತೀನಿ ರೀ. ಗೆದ್ದ ಮ್ಯಾಗ ಎಫ್ ಐ ಆರ್ ಹಾಕ್ತಾರ, ಯಾರು ಹಾಕ್ತಾರಲ್ಲ ರೀ, ನಾ ಅವ್ರಿಗೆ ಬಿಡೋದಿಲ್ಲ ರೀ.
ನಾನು ಹ್ಞೂ
ಅವ್ರಿಗೆ ಅವ್ರಿಗೆ ನಾನು ಕಾನೂನು ಪ್ರಕಾರ ನಾ ಏನು ಶಿಕ್ಷೆ ಕೊಡ್ಬೇಕು ನಾನು ಶಿಕ್ಷೆ ಕೊಡಿಸ್ತೀನಿ ರೀ ಅವ್ರಿಗೆ.
ಸರಿ ಸರಿ, ಅಲ್ಲ ನಾನು ಮಾತಾಡ್ತೀನಿ ರೀ ನಿಮ್ಗೆ.
ಸರಿ ಸರಿ ಸರಿ, ನಮಸ್ಕಾರ.
ಓಕೆ, ನಮಸ್ಕಾರ.